ದಾಂಡೇಲಿ ನಗರದಲ್ಲಿ ವಿವಿಧ ಕಾಮಗಾರಿಗಳಿಗಾಗಿ ರಸ್ತೆ ಅಗೆದ ಪರಿಣಾಮ ಸಂಪೂರ್ಣ ಹೊಂಡಮಯವಾದ ರಸ್ತೆಯನ್ನ ಸುಸಜ್ಜಿತವಾಗಿ ಪುನರ್ನಿರ್ಮಿಸುವಂತೆ ಆಗ್ರಹಿಸಿ ಡಿವೈಎಫ್ಐ ಸಂಘಟನೆ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಹಾಗೂ ಶಾಸಕರಾದ ಆರ್ ವಿ ದೇಶಪಾಂಡೆ ಅವರಿಗೆ ಮನವಿ ಮಾಡಿದೆ.
ದಾಂಡೇಲಿ ನಗರದಲ್ಲಿ ಯುಜಿಡಿ ಮತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಸರಬರಾಜು ಕಾಮಗಾರಿಯಿಂದಾಗಿ ರಸ್ತೆಗಳನ್ನು ಅಗೆಯಲಾಗಿದ್ದು, ಇದರಿಂದ ರಸ್ತೆಯಲ್ಲಿ ತಗ್ಗು ಗುಂಡಿಗಳು ಬಿದ್ದು ಹೊಂಡಗಳಂತಾಗಿವೆ. ಮಳೆ ನೀರಿನಿಂದ ಕೆಸರುಗದ್ದೆಯಂತಾಗುವ ರಸ್ತೆಗಳು ಮಳೆ ಕಡಿಮೆಯಾಗಿ ಬಿಸಿಲು ಬಿದ್ದರೆ ವಿಪರೀತ ಧೂಳು ಉಂಟಾಗಿ ಮತ್ತಷ್ಟು ಸಮಸ್ಯೆಯಾಗುತ್ತಿದೆ. ರಸ್ತೆಗಳನ್ನು ಅಗತ್ಯ ಅನುದಾನ ತಂದು ಸುಸಜ್ಜಿತವಾಗಿ ನಿರ್ಮಿಸಬೇಕು. ಈಗಾಗಲೇ ಟೆಂಡರ್ ಕರೆಯಲಾಗಿದ್ದು, ಕಾಮಗಾರಿಗಳನ್ನು ಕಾಲ ವಿಳಂಬ ಮಾಡದೆ ನಿಗದಿತ ಕಾಲಮಿತಿಯೊಳಗೆ ನಿರ್ಮಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಹಾಗೂ ಶಾಸಕರಾದ ಆರ್ ವಿ ದೇಶಪಾಂಡೆಯವರಿಗೆ ಮನವಿ ಸಲ್ಲಿಸಿ ಡಿವೈಎಫ್ಐ ಒತ್ತಾಯಿಸಿದೆ. ದಾಂಡೇಲಿ ನಗರದಲ್ಲಿರುವ ಏಕೈಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನವೀಕರಿಸಬೇಕಾಗಿರುವುದರಿಂದ ಹೊಸದಾಗಿ ಟಿಎಸ್ಪಿ, ಎಸ್ಟಿಪಿ ಇಂದ ಅಗತ್ಯ ಅನುದಾನ ಒದಗಿಸಿ ಸುಸಜ್ಜಿತವಾಗಿ ನವೀಕರಣಗೊಳಿಸಬೇಕು. ದಾಂಡೇಲಿ ನೋಂದಣಾಧಿಕಾರಿ ಕಚೇರಿಯಲ್ಲಿ ಸರ್ಕಾರ ನಿಗದಿಪಡಿಸಿದ ಹಣವನ್ನು ಮಾತ್ರ ತೆಗೆದುಕೊಳ್ಳಲು ಅಧಿಕಾರಿ ವರ್ಗಕ್ಕೆ ಸೂಕ್ತ ನಿರ್ದೇಶನ ನೀಡುವ ಜೊತೆಯಲ್ಲಿ ಜನಸಾಮಾನ್ಯರಿಂದ ಹೆಚ್ಚುವರಿ ಹಣ ವಸೂಲಿ ಮಾಡುತ್ತಿರುವವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಹಾಗೂ ಹೈಟೆಕ್ ಬಸ್ ನಿಲ್ದಾಣ ನಿರ್ಮಾಣ ಮತ್ತು ವಾಹನ ದಟ್ಟಣೆ ನಿಯಂತ್ರಿಸಲು ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕೆಂದು ಮನವಿಯಲ್ಲಿ ತಿಳಿಸಲಾಗಿದೆ.
ದಾಂಡೇಲಿಯ ವಿವಿಧ ಸಮಸ್ಯೆಗಳಿಗೋಸ್ಕರ, ವಿವಿಧ ಸಮಸ್ಯೆಗಳ ಇತ್ಯರ್ಥ ಆಗಬೇಕು ಅನ್ನೋಗೋಸ್ಕರ ಈ ಭಾಗದ ಶಾಸಕರಿಗೆ ಡಿ ವೈ ಎಫ್ ಐ ಸಂಘಟನೆಯಿಂದ ಒಂದು ಮನವಿಯನ್ನು ಕೊಟ್ಟಿದ್ವಿ. ಆ ಮನವಿಯಲ್ಲಿ ಭಾಳ ಪ್ರಮುಖವಾಗಿ ದಾಂಡೇಲಿ ನಗರದಲ್ಲಿ ಈಗಾಗಲೇ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಮೇಲೆ ಯು ಜಿ ಡಿಯ ಕಾಮಗಾರಿಗಳಿಂದ ಹಲವಾರು ರಸ್ತೆ ಈಗಾಗಲೇ ಅಡ್ಡಿ ಮಾಡಿ ಅಡ್ಡಿದ್ದಾರೆ. ಹಾಗಾಗಿ ಅಡ್ಡಿದ್ರಿಂದ ಅದನ್ನು ಇನ್ನೂ ಮಾಡಲಿಕ್ಕೆ ವಿಳಂಬ ಮಾಡ್ತಾ ಇದ್ದಾರೆ. ಕೂಡಲೇ ಅದನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಆ ಜೊತೆಗೆ ಇದಕ್ಕೆ ಬೇಕಾಗಿರುವಂಥ ಅಗತ್ಯ ಅನುದಾನವನ್ನು ಕೂಡ ತರಲಿಕ್ಕೆ ಸಾಧ್ಯ ಆಗಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮತ್ತು ಈಗಾಗಲೇ ಮಳೆಗಾಲ ಮುಗಿತಾ ಇರುವ ಸಂದರ್ಭದಲ್ಲಿ ಇವತ್ತು ಆ ರಸ್ತೆಗಳಿಂದ ಬಂದಂಥ ಧೂಳು, ಡಸ್ಟ್ಗಳಿಂದ ಇವತ್ತು ಹಲವಾರು ಆ ಕಾಯಿಲೆಗಳಿಗೆ ಈ ಭಾಗದ ಜನರು ತುತ್ತಾಗ್ತಾ ಇದ್ದಾರೆ. ದಯವಿಟ್ಟು ದಾಂಡೇಲಿಯ ಸುತ್ತಮುತ್ತಲಿರುವಂಥ ಎಲ್ಲ ರಸ್ತೆಗಳನ್ನು ಕೂಡಲೇ ಸರಿಪಡಿಸಲಿಕ್ಕೆ ಸಾಧ್ಯ ಆಗಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಡಿ ವೈ ಎಫ್ ಐ ಒತ್ತಾಯವನ್ನು ಮಾಡ್ತಾ ಇದೆ. ಹಾಗೆಯೇ ಇವತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತರಿಗೆ ಅಗ್ಗ ದರದಲ್ಲಿ ಸಿಗಬೇಕಾದಂಥ ಅಂಬೇಡ್ಕರ್ ಭವನ ಇವತ್ತು ಶಿಥಿಲ ವ್ಯವಸ್ಥೆಯಲ್ಲಿದೆ. ದಯವಿಟ್ಟು ಟಿ ಎಸ್ ಪಿ ಮತ್ತು ಎಸ್ ಸಿ ಎಸ್ ಟಿ ಗ್ರ್ಯಾಂಟ್ಸ್ಗಳಿಂದ ಅದನ್ನು ತಂದು, ಟಿ ಎಸ್ ಪಿ ಮತ್ತು ಎಸ್ ಟಿ ಪಿ ಗ್ರ್ಯಾಂಟ್ಸ್ಗಳಿಂದ ಅನುದಾನದ ತಂದು ಅದನ್ನು ನವೀಕರಣ ಮಾಡಿ ಈ ಭಾಗದ ಜನರಿಗೆ ಆ ಅಂಬೇಡ್ಕರ್ ಭವನ ಮತ್ತೆ ಸದುಪಯೋಗ ಆಗುವಂಥ ರೀತಿಯಲ್ಲಿ ನವೀಕರಣ ಮಾಡಬೇಕಂತೇಳಿ ಕೂಡ ಮನವಿಯಲ್ಲಿ ಉಲ್ಲೇಖವನ್ನು ಮಾಡ್ತೀವಿ. ಅದಕ್ಕೂ ಕೂಡ ಅಗತ್ಯ ಕ್ರಮಗಳನ್ನು ಈ ಭಾಗದ ಶಾಸಕರು ಕೈಗೊಳ್ಳಬೇಕು. ಮತ್ತು ಅವ್ರದ್ದೇ ಸರ್ಕಾರ ಇದೆ. ದಯವಿಟ್ಟು ಈ ಸಂದರ್ಭದಲ್ಲಿ ವಿನಂತಿ ಮಾಡೋದೇನಂತಂದರೆ, ಬಸ್ ಸ್ಟ್ಯಾಂಡು ಇವತ್ತು ತುಂಬ ವರ್ಷದ ಹಳೆ ಬಸ್ ಸ್ಟ್ಯಾಂಡ್ ಇದೆ, ದಯವಿಟ್ಟು ಅದು ನವೀಕರಣ ಮಾಡಬೇಕು. ಜೊತೆಯಲ್ಲಿ ಈ ಭಾಗದ ಈಗಾಗಲೇ ಟೂರಿಸ್ಟು ಪ್ರವಾಸಿ ಕೇಂದ್ರ ಆಗಿರೋದ್ರಿಂದ ತುಂಬ ಜನ ಪ್ರವಾಸಿಗರು ಬರ್ತಾ ಇದ್ದಾರೆ. ಇವತ್ತು ಒಂದು ವ್ಯವಸ್ಥಿತವಾದಂಥ ಪಾರ್ಕಿಂಗ್ ಕೂಡ ದಾಂಡೇಲಿ ನಗರದಲ್ಲಿಲ್ಲ, ಅದಕ್ಕೂ ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಡಿ ವೈ ಎಫ್ ಐ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಈ ಎಲ್ಲ ಸಮಸ್ಯೆಗಳಿಗೆ ಸೂಕ್ತವಾದಂಥ ಅನುದಾನ ಮತ್ತು ಆ ಸ- ಸೂಕ್ತವಾದಂಥ ಒಂದು ಸ್ಪಂದನಾತ್ಮಕವಾದಂಥ ಒಂದು ಪ್ರಯತ್ನವನ್ನು ಈ ಭಾಗದ ಶಾಸಕರು ಮಾಡ್ತಾರೆ ಅನ್ನುವ ಭರವಸೆ ನಿಟ್ಟಿನಲ್ಲಿ ಅವ್ರಿಗೆ ಮನವಿಯನ್ನು ನಾವು ನೀಡಿದ್ದೀವಿ.
ಜನ ಏನು ನೋಂದಾಣಿಕೆ ಮಾಡಿದ್ರೆ, ಸಬ್ ರಿಜಿಸ್ಟ್ರಿಗೆ ನೋಂದಾಣಿಕೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಅವರು ಭಾಳ ದುಡ್ಡು ಕೇಳ್ತಾ ಇದ್ದಾರೆ. ಅದ್ರ ಸಲುವಾಗಿ ನಮ್ಮ ಭಾಗ್ಯ ಭಾಗದ ಶಾಸಕರು ಗಮನ ಹರಿಸ್ಬೇಕು. ವಿನಂತಿ.
ಈ ಸಂದರ್ಭದಲ್ಲಿ ಡಿ ಸ್ಯಾಮ್ಸನ್, ಇಮ್ರಾನ್ ಖಾನ್ ಉಪಸ್ಥಿತರಿದ್ದರು. Canara plus news, Dandeli.